ಹೆಲೋ, ತುಂಬ ಕಷ್ಟದಲ್ಲಿದ್ದೀರಾ? ಹಾಗಾದರೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇದರಲ್ಲಿ ನಾನು ನಿಮಗೆ ತಿಳಿಸ್ತೀನಿ ರಾಹು ದೋಷ, ಶನಿ ದೋಷ ಮತ್ತು ಎಲ್ಲ ಪಾಪ ಕಷ್ಟಗಳನ್ನು ಹೇಗೆ ನಿವಾರಣೆ ಮಾಡ್ಕೋಬೋದು ಅಂತ. ಶಿವಭಕ್ತರು ಮತ್ತು ಹನುಮಾನ್ ಭಕ್ತರಂತೂ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಯಾಕೆಂದರೆ ಈ ದಿನ ನಾವು ಶಿವನಿಗೆ ಮತ್ತು ಹನುಮಾನ್ ದೇವರಿಗೆ ತುಂಬ ಹತ್ತಿರ ಆಗುವಂಥ ದಿವಸ. ತುಂಬಾ ಶ್ರದ್ಧೆಯಿಂದ ನಾವು ಹೇಳಿದರೆ ಅವರು ಆ ದಿವಸ ಕೇಳ್ತಾರೆ, ಅದನ್ನು ಫುಲ್ಫಿಲ್ ಮಾಡ್ತಾರೆ ಅನ್ನೋ ನಂಬಿಕೆ ತುಂಬಾ ಸ್ಟ್ರಾಂಗ್ ಆಗಿದೆ. ಬನ್ನಿ ತಡ ಮಾಡದೆ ನೋಡೋಣ. ಹೌದು, ಈ ದಿವಸ Mahashivratri ನಾವು ಏನು ವ್ರತ ಇರ್ತೀವಿ, ಪೂಜೆ ಮಾಡ್ತೀವಿಲ್ಲ, ಅದಕ್ಕಿಂತ 100 ಪಟ್ಟು ಜಾಸ್ತಿ ನಾವು ಈ ದಿನ ಶಿವನ ವ್ರತ ಪೂಜೆ ಮಾಡೋದ್ರಿಂದ ನಮಗೆ ಫಲ ದೊರೆಯುತ್ತದೆ. ಹೌದು, ಎಲ್ಲ ನಮ್ಮ ಅಕ್ಕ ತಂಗಿರು, ಅಣ್ಣ ತಮ್ಮಿಂದಿರು, ಶಿವಭಕ್ತರು ಮತ್ತು ಶಿವಭಕ್ತ ಇಲ್ಲದವರು ಕೂಡ ಈ ವಿಡಿಯೋನ ನೋಡಿ ಮತ್ತು ಆ ದಿವಸ ಆ ಥರ ಮಾಡಿ. ಬನ್ನಿ ನೋಡೋಣ. ಎಲ್ರಿಗೂ ನನ್ನ ಚಾನೆಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ, ತಡ ಮಾಡ್ತೀನಿ. ಏಕೆ ಆದ್ರ ನಕ್ಷತ್ರದ ದಿನ ಶಿವನಿಗೆ ಅತ್ಯಂತ ಪವಿತ್ರ, ಮಹಾಶಿವರಾತ್ರಿಗಿಂತಲೂ ವಿಶೇಷ ಎನ್ನುವ ಕಾರಣ ಏನು ತಿಳಿಯೋಣ. ಹಾಗೆ ಯಾವಾಗ ಬರ್ತಾ ಇದೆ aadra nakshatra ಮತ್ತು ಯಾವಾಗ ಎಂಡ್ ಆಗ್ತಾ ಇದೆ, ಮತ್ತು ಆ ದಿವಸ ಏನೇನು ಮಾಡಬೇಕು, ಯಾವ ಮಂತ್ರ ಜಪಿಸಬೇಕು ಎಲ್ಲನೂ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ ದಿನ ರುದ್ರತತ್ವ ಪೂರ್ತಿಯಾಗಿ ಜಾಗೃತವಾಗಿರುತ್ತದೆ. ಆದ್ರ ನಕ್ಷತ್ರದ ಅಧಿಪತಿ ರುದ್ರ, ಶಿವನ ಉಗ್ರರೂಪ. ಈ ನಕ್ಷತ್ರದಲ್ಲಿ ರುದ್ರ ಎನರ್ಜಿ ಜಾಸ್ತಿ ಸಕ್ರಿಯವಾಗುತ್ತದೆ. ಆದ್ದರಿಂದ ಈ ದಿನ ಶಿವನ ಜಪ ನೇರವು ಜಾಗರೂಕವಾಗುತ್ತದೆ, ತಕ್ಷಣ ಫಲ ಕೊಡುತ್ತದೆ. ಈ ಕಾರಣದಿಂದ ವೇದಗಳು ಇದನ್ನು ರೌದ್ರ ದಿನ ಎಂದು ಕರೆಯುತ್ತಾರೆ. ಶಿವನ ಶುದ್ಧ ಜಾಗೃತಿ. ಈ ದಿವಸ ಏನಾಗಿತ್ತು ಗೊತ್ತಾ ನಿಮಗೆ? ಅದು ಒಂದು ಕತೆ ಇದೆ ನೋಡಿ. ನಾರಾಯಣ ಮತ್ತೆ ಬ್ರಹ್ಮದೇವರು ಜಗಳ ಆಡ್ತಾ ಇದ್ರು, ನಾನೇ ಶ್ರೇಷ್ಠ, ನಾನೇ ಶ್ರೇಷ್ಠ, ನಾನು ಮೊದಲು ಬಂದಿದ್ದು, ನಾನು ಮೊದಲು ಬಂದಿದ್ದು ಅಂತ. ಅವಾಗ ಅವರ ಜಗಳನ ಸ್ಟಾಪ್ ಮಾಡೋಕ್ಕೆ ಶಿವನು ಲಿಂಗ ರೂಪದಲ್ಲಿ ಪ್ರತ್ಯಕ್ಷ ಆಗಿದ್ದರು. ಗೊತ್ತಲ್ವಾ ಎಲ್ರಿಗೂ ಅದು ಕತೆ. ಅದು ಇವತ್ತಿನ ದಿವಸ ಅಂತ ಹೇಳ್ತಾರೆ, aadra nakshatra ದಿವಸ. ಬನ್ನಿ ನೋಡೋಣ. ಶಿವನ ಜನ್ಮ ಅವತಾರ ಸ್ಮರಣೆಯ ದಿನ. ಶೈವ ಆಗಮ ತಮಿಳು ಶಾಸ್ತ್ರಗಳಲ್ಲಿ ಈ ದಿನವನ್ನು ಆರ್ದ್ರ ದರ್ಶನಂ ಎಂದು ಆಚರಿಸುತ್ತಾರೆ. ಇದು ಶಿವನು ವಿಶ್ವಕ್ಕೆ ದರ್ಶನ ಕೊಟ್ಟ ದಿನ ಎಂದು ಹೇಳುತ್ತಾರೆ. ಶಿವಲಿಂಗದಲ್ಲಿ ಪ್ರಕಾಶ ಜ್ಯೋತಿ ಮೂಡಿದ ದಿನ. ಇದು ಶಿವನ ಉದ್ಭವ ಜಾಗೃತಿ ದಿನ. shivaratri ಅಂದ್ರೆ ಏನು? ಶಿವತತ್ವದ ಸಂಯಮ. ಆದ್ರ ದಿನ ಅಂತಂದ್ರೆ ಶಿವತತ್ವದ ಉದ್ಭವ, ಮ್ಯಾನಿಫೆಸ್ಟೇಷನ್ ಮಾಡಿದ್ರೆ ಬೇಗ ಫುಲ್ಫಿಲ್ ಆಗುತ್ತೆ.
ಚಂದ್ರ, ರಾಹು, ರುದ್ರ ಸಂಯೋಗದಿಂದ ಮನಸ್ಸಿನ ಸುದ್ದಿ ಹೆಚ್ಚಾಗುತ್ತದೆ. ಆದ್ರ ನಕ್ಷತ್ರದಲ್ಲಿ ಚಂದ್ರನು ಭಾವನೆ, ಮನಸ್ಸು, ಬಂಧನ ಇವನ್ನೆಲ್ಲ ಶಿವನ ರುದ್ರ ಶಕ್ತಿ ಶುದ್ಧಗೊಳಿಸುತ್ತದೆ. ಏನಂತಂದ್ರೆ ಚಂದ್ರ ಏನು ಭಾವನೆ, ಮನಸ್ಸು, ಬಂಧನ, ನಮ್ದೆಲ್ಲ ಫೀಲಿಂಗ್ಸ್ಗೆ ಚಂದ್ರಗ್ರಹನೇ ಏನಿರ್ತದೆ ಕಾರಣ ಆಗ್ತದೆ ಚಂದ್ರ. ಇವನ್ನೆಲ್ಲ ಶಿವನ ರುದ್ರಶಕ್ತಿ ಏನು ಮಾಡ್ತದೆ, ಶುದ್ಧಗೊಳಿಸುತ್ತದೆ. ಶಿವನನ್ನು ಉಪಾಸನೆ ಮಾಡಿದರೆ ಬೇಸರ, ದುಃಖ, ಭಯ, ಆವರಣೆ ಕರಗುತ್ತದೆ. ತೀರುವ ಮನಸ್ಸಿನ ಆಸೆ ಅಂದರೆ ಒನ್ ವಿಶ್, ತೋಲ್ ಇದು ಆಗ್ಬೇಕಂತ ಒಂದು ವಿಶ್ ಇರುತ್ತಲ್ಲ, ಅದು ಈಡೇರುತ್ತದೆ. ನೆಗೆಟಿವಿಟಿ ಶುದ್ಧಿ ಅತ್ಯಂತ ಜಾಸ್ತಿ. ಶಿವನು ಈ ದಿನ ಕರ್ಮಬಂಧನ ಕತ್ತರಿಸುತ್ತಾನೆ ಎನ್ನುವ ಒಂದು ನಂಬಿಕೆಯೂ ಕೂಡ ಇದೆ. ಶಾಸ್ತ್ರದಲ್ಲಿ ಹೇಳಿದ್ದು ಆದ್ರ ನಕ್ಷತ್ರೆ ರುದ್ರೋ ಜಾಗೃತಿ, ಅಂದರೆ ಈ ನಕ್ಷತ್ರದಲ್ಲಿ ಶಿವನು ಕರ್ಮಗಳನ್ನು ನಾಶ ಮಾಡುವ ಶಕ್ತಿಯಲ್ಲಿ ಇರುತ್ತಾನೆ. ಆದ್ದರಿಂದ ಈ ದಿನ ಜಪ, ಅಭಿಷೇಕ, rudra abhisheka ಇವೇನಾದರೂ ಮಾಡಿದರೆ ಫಲ 100 ಪಟ್ಟು ಹೆಚ್ಚಾಗಿ ಬರುತ್ತದೆ ಎಂದು ಹೇಳಲಾಗಿದೆ. ನೋಡಿ, ಅಭಿಷೇಕ ಮಾಡಿದ್ರೆ ಬರುತ್ತೆ, ರುದ್ರಾಭಿಷೇಕ ಬೆಸ್ಟ್ ಅಂತಾರೆ. ನಾರ್ಮಲ್ ಡೇಯಲ್ಲಿನೇ ನಾವು ರುದ್ರಾಭಿಷೇಕ ಮಾಡಿದ್ರೆ ಅದು ತುಂಬ ಆ್ಯಕ್ಟಿವ್ ಆಗುತ್ತೆ, ರೋಗ ರೋಜನ ಪಾಪಕರ್ಮಗಳೆಲ್ಲ ನಾಶ ಮಾಡುತ್ತಾರೆ ಅಂತ ಹೇಳ್ತಾರೆ. ಅದೇ ನಾವು ಈ ರುದ್ರ ಅಂದರೆ ಆದ್ರ ನಕ್ಷತ್ರದಲ್ಲಿ ಮಾಡಿದರೆ ಅದು 100 ಪಟ್ಟಾಗಿ ನಮಗೆ ಫಲ ಕೊಡುತ್ತೆ ಅಂತ ಒಂದು ತುಂಬ ಸ್ಟ್ರಾಂಗ್ ನಂಬಿಕೆ ಇದೆ. ಎಲ್ಲ ನಂಬಿಕೆನೂ ಹಾಗೆ ಮಾಡಲ್ಲ, ಏನೋ ಒಂದು ಕಾರಣಕ್ಕೆ ಮಾಡುತ್ತೆ, ಅದು ಆ್ಯಕ್ಟಿವ್ ಇರುತ್ತೆ ಅಂತಲೇ ನಮ್ಮ ಹಿರಿಯರು ಮಾಡಿದ್ದಾರೆ. ಸೊ ನಾವು ಆ ದಿನನ ಉಪಯೋಗಿಸ್ಕೋಬೇಕು. ಈ ದಿನ ಮಾಡಿದ ಜಪ ನೇರವಾಗಿ ಶಿವನಿಗೆ ಸೇರುತ್ತದೆ. ಮಹಾಶಿವರಾತ್ರಿ ಎಂದು ಉಪವಾಸ, ಜಾಗರಣೆ ಕೆಲವು ನಿಯಮಗಳು ಇರುತ್ತವೆ. ಆದರೆ ಆದ್ರ ದಿನ ಯಾವುದೇ ಸಮಯದಲ್ಲಿ ಯಾವುದೇ ಸಂಖ್ಯೆಯಲ್ಲಿ ವಿಶೇಷ ಇದು ಅದೇ ಥರ ಕ್ರಮ ಅಂತ ಏನು ಬೇಕಾಗಿಲ್ಲ. ನೀನು ಮಾಡಿದ ಜಪ ನೇರವಾಗಿ ರುದ್ರನೆಂದರೆ ಶಿವನಿಗೆ ಸೇರುತ್ತದೆ. ಇದು ಯಾಕೆ ಎಂದರೆ ಶಕ್ತಿ ಡೈರೆಕ್ಟ್ಲಿ ಓಪನ್ ಆಗಿರುತ್ತದೆ. ಅಂತಿಮವಾಗಿ ಒಂದು ಸಾಲಿನಲ್ಲಿ ಹೇಳೋಣ. ಮಹಾಶಿವರಾತ್ರಿ ಶಿವನನ್ನು ತಲುಪುವ ದಿನ. aadra nakshatra ಶಿವನು ತಾನೇ ಭಕ್ತರಿಗಾಗಿ ಬರುವ ದಿನ. ಆದ್ದರಿಂದ ಈ ದಿನದ ಪೂಜೆ ಮಹಾಶಿವರಾತ್ರಿಗಿಂತಲೂ ಗಾಢ ಪವಿತ್ರ ಎಂದು ಹಿರಿಯರು ಹೇಳುತ್ತಾರೆ. ಬನ್ನಿ, ಈ 6 ಡಿಸೆಂಬರ್ aadra nakshatra ದಿನ ಹನುಮಾನ್ಜಿ ಅವರ ಪೂಜೆ ಏನಕ್ಕೆ ಮಾಡಬೇಕು, ಯಾಕೆ ವಿಶಿಷ್ಟ ಅಂತ ತಿಳಿಯೋಣ. ಹನುಮಂತನು ರುದ್ರ ಅಂಶ ಸಂಭೂತ, ಅಂದರೆ ಶಿವನಿಂದಲೇ ಜನಿಸಿದ ಅಂಶ. ಇವನ ಶಕ್ತಿ ಶಿವನ ಉಗ್ರ, ಶಿವನ ತಪಸ್ಸು ಎಲ್ಲವೂ ಹನುಮಾನ್ನಲ್ಲಿ ಇದ್ದಾವೆ.
Adra nakshatra Rudra day. ಈ ದಿನ ರುದ್ರ ಶಕ್ತಿ ಜಾಗೃತಿಯಾಗಿರುತ್ತದೆ. ಈ ಶಕ್ತಿ ಹನುಮಾನ್ನಲ್ಲಿ ಇರುವುದರಿಂದ ಹನುಮಂತನ ಪೂಜೆಯು ಅತ್ಯಂತ ಬಲವಂತ ಅಂದರೆ ಬಲಶಾಲಿಯಾಗಿರುತ್ತದೆ. ಇದು ಒಂದು ರೀಸನು. ಇನ್ನೊಂದೇನೆಂದರೆ ಹನುಮಾನ್ ಶಿವನ ರುದ್ರನ ಅವತಾರ ಮತ್ತು ಈ aadra nakshatra 6 December ಏನಿದೆ ಅದು saturday ಬರ್ತಾ ಇದೆ. ಅದಕ್ಕೆ ಇದು ತುಂಬಾನೇ ಪವರ್ಫುಲ್ ಆಗಿ ನಾವು ಹನುಮಾನ್ ಪೂಜೆ ಮಾಡಿದ್ರು ಬರುತ್ತೆ. ಹನುಮಾನ್ ಭಕ್ತರು ಹನುಮಾನ್ ಪೂಜೆನ ಕೂಡ ಮಾಡ್ಬೋದು, ಎರಡನ್ನೂ ಮಾಡ್ಬೋದು. ನಂತರ ಆದ್ರ ದಿನ ವಾಯುತತ್ವ ಉಗಮವಾಗುತ್ತದೆ. ಹನುಮಾನ್ ಯಾರು? ವಾಯುಪುತ್ರ. ಈ ನಕ್ಷತ್ರದ ತತ್ವ ವಾಯು, ವಾಯು ಏರ್ ಎಲಿಮೆಂಟ್. ಈ ದಿನ ಗಾಢವಾದ ವೈಬ್ರೇಷನ್ ಕೊಡುತ್ತದೆ. ಹನುಮಾನ್ ವಾಯುಪುತ್ರ ಅಂದರೆ ವಾಯುದೇವನ ಮಗ, ವಾಯುತತ್ವದ ಜೀವ ಶಕ್ತಿ. ಆದ್ರ ನಕ್ಷತ್ರದಲ್ಲಿ ವಾಯುತತ್ವ ಪೀಕ್ ಅಂದರೆ ಫುಲ್ ಹೈಯಲ್ಲಿರುತ್ತೆ. ಹನುಮಾನ್ ಎನರ್ಜಿ ಡಬಲ್ ಸ್ಟ್ರಾಂಗ್ ಆಗುತ್ತದೆ. ಹನುಮಾನ್ ಪೂಜೆ ಫಲ ಅತಿ ವೇಗವಾಗಿ ದೊರೆಯುತ್ತದೆ. ಈ ದಿನ ನೆಗೆಟಿವ್ ಎನರ್ಜೀಸ್ ಬರ್ನ್ ಆಗುತ್ತವೆ. ಹನುಮಾನ್ is Sankat Mochak. Hanuman ಅಂದ್ರೇನೆ ಸಂಕಟ್ ಮೋಚಕ್ ಅಲ್ವಾ? ಆದ್ರ ನೆಗೆಟಿವ್ ಬ್ಲಾಕ್ ರಿಮೂವಲ್, ದೃಷ್ಟಿ ದೋಷ ಬರ್ನ್, ಕರ್ಮ ಕ್ಲೀನ್ಸ್ ಮಾಡುತ್ತದೆ. ಹನುಮಾನ್ ಸಂಕಟ್ ಮೋಚನ್, ದೋಷ ವಿನಾಶಕ್, ರಕ್ಷಕ ಎಲ್ಲ ಹನುಮಾನ್ ದೇವರಿದಾರಲ್ವ, ಅದಕ್ಕೆ ಇಬ್ಬರ ಶಕ್ತಿಯು ಒಂದೇ ದಿನ ಪೀಕ್ ಆಗ್ತದೆ. ಆದ್ದರಿಂದ ಹನುಮನ ಪೂಜೆ ಮಾಡಿದರೆ ಬ್ಲಾಕ್ ರಿಮೂವಲ್ ಆಗುತ್ತದೆ, ದೃಷ್ಟಿ, mental negativity cut, immediate protection ಇನ್ನೂ ಸುಲಭವಾಗುತ್ತದೆ. ಅಂದರೆ ರಕ್ಷಣೆ ನಮಗೆ ಮತ್ತು ದೃಷ್ಟಿ, ಏನೇ ನೆಗೆಟಿವಿಟಿ, ಬ್ಲ್ಯಾಕ್ ಮ್ಯಾಜಿಕ್ ಆಗಿಬಿರುವುದು, ಅದೇನಂತಾರೆಲ್ಲ ಮಾಟ ಮಂತ್ರ ಎಲ್ಲನೂ ದೆವ್ವ ಮೆಟ್ಕೊಂಡಿರೋದು ಎಲ್ಲ ಶನಿ ದೋಷ, ರಾಹು ದೋಷ ಎಲ್ಲನೂ ನಿವಾರಣೆ ಆಗುತ್ತದೆ. ಸೊ ಈ ದಿನನ ಮಿಸ್ ಮಾಡದೆ ಉಪಯೋಗಿಸ್ಕೊಳ್ಳಿ. ಇದು ಯಾವಾಗ ಬರ್ತಾ ಇದೆ ಅಂತಂದರೆ 6 ಡಿಸೆಂಬರ್ ಬೆಳಗ್ಗೆ 8:43 ಸ್ಟಾರ್ಟ್ ಆಗ್ತಾ ಇದೆ. ಇದು ಯಾವಾಗ ಎಂಡ್ ಆಗ್ತಾ ಇದೆ ಅಂದರೆ 7 ಡಿಸೆಂಬರ್ ಮಾರ್ನಿಂಗ್ 6:13 ಎಂಡ್ ಆಗ್ತಾ ಇದೆ. ಸೊ ನಮಗೆ ಪೂಜೆ ಮಾಡೋಕ್ಕೆ ಬೆಸ್ಟ್ ಟೈಮ್ ಅಂತಂದರೆ 6 ಡಿಸೆಂಬರ್ pradosha ಕಾಲ ಇರ್ತದ. ಹೇಗೂ pradosha ಕಾಲ ಶಿವನಿಗೆ ಅತ್ಯಂತ ಪ್ರಿಯವಾದ ಸಮಯ ಅಂತ ಹೇಳ್ತಾರೆ. ಹೇಳೋದೇನು, ಬೆಸ್ಟ್ ಟೈಮ್ ಶಿವನಿಗೆ pradosha ಕಾಲನೇ. ಈ ದಿವಸ ಏನು ಮಾಡಬೇಕು ಅಂತ ನೋಡೋಣ. ಬೆಳಿಗ್ಗೆ ಎದ್ಬಿಟ್ಟು ಸ್ನಾನ ಮಾಡಿಬಿಟ್ಟು ಸಂಕಲ್ಪ ಮಾಡಬೇಕು, ನಾನು ಈ ದಿವಸ ಫಾಸ್ಟ್ ಮಾಡ್ತಾ ಇದ್ದೀನಿ ಶಿವನೇ. ಹನುಮಾನ್ ದೇವ್ರಿಗೆ ಇರೋರು ಹನುಮಾನ್ ದೇವ್ರಿಗೆ ಹೇಳ್ಬೋದು. ಹೇಳಿಬಿಟ್ಟು ನಿಮ್ದು ಏನು ವಿಶೇಷ ಇರುತ್ತಲ್ಲ ಅದೆಲ್ಲ ಶಿವನಿಗೆ ಹೇಳಿ ಏನೇನು ರಿಮೂವ್ ಮಾಡಬೇಕು ಎಲ್ಲನೂ. ಆಲ್ರೆಡಿ ಶಿವನಿಗೆ ಶರಣಾಗತಿ ಆಗಿರೋರ್ಗಂತೂ ಬೆಸ್ಟ್ ಆಪ್ಷನು. ಶರಣಾಗತಿ ಆಗಲಿಲ್ಲ ಅಂದರೆ ನೀವು ಹೇಳ್ಬೋದು ನಿಮ್ಮ ವಿಶ್ನ, ಏನಕ್ಕೆ ಫಾಸ್ಟ್ ಮಾಡ್ತಾಯಿದ್ದೀರಿ, ಏನಕ್ಕೆ ಪೂಜೆ ಮಾಡ್ತಾಯಿದ್ದೀರಿ ಅಂತ ಎಲ್ಲನೂ ಹೇಳ್ಬೋದು. ನಿಮ್ಮ ದೇಹಕ್ಕೆ ಹೇಗಾಗುತ್ತೋ ಆ ಥರ ಉಪವಾಸ ಇರಿ. ಕೆಲವರು ನಿರ್ಜಲ ಇರ್ತಾರೆ, ಆ ಥರ ಇರೋರು ಆ ಥರನೂ ಇರ್ಬೋದು. ಇಲ್ಲ ಹಣ್ಣು, ಹಾಲು ಮತ್ತು ನೀರು ಕುಡ್ದಿರ್ತೀನಿ ಅಂತನ್ನೋರು ನೀರು ಕುಡಿದು ಇರ್ಬೋದು. ಮತ್ತು ಸಿಂಪಲ್ ಆಗಿ ಮಾರ್ನಿಂಗು ಪೂಜೆ ಮಾಡ್ಬೋದು ನಾವು. ಸಂಜೆ pradosha ಕಾಲದಲ್ಲಿ ಶಿವನಿಗೆ ನೀರಿನ ಅಭಿಷೇಕ ಇದ್ದರೆ ಹಾಲು, ಸಕ್ಕರೆ, ತುಪ್ಪ, ಪಂಚಾಮೃತ ಅಭಿಷೇಕ ಮಾಡಿ. ಇಲ್ಲ ನಾವು ನಾರ್ಮಲ್ ಹೆಂಗೆ ಪೂಜೆ ಮಾಡ್ತೀವಿ ಹಾಗೆ ಮಾಡಿ. ಮನಸ್ಸಿನ ಭಾವನೆ ಶುದ್ಧ ಆಗಿರಬೇಕು. ಭಾವನೆ ನೋಡ್ತಾನೆ ಶಿವ, ಮತ್ತು ಯಾವುದೇ ದೇವರಲ್ಲಿ ನಮ್ಮ ಭಾವನೆ ನೋಡ್ತಾರೆ ಯಾವ ಥರ ಇದೆ ಅಂತ. ತೋರಿಕೆಗೋಸ್ಕರ ಮಾಡಬೇಡಿ, ಶುದ್ಧ ಭಾವನೆಯಿಂದ ಮಾಡಿ. ಮತ್ತು ಇದು ಪಂಚಾಮೃತ ಎಲ್ಲ ಇಲ್ಲ ಅಂತ ಹೇಳಿದ್ದು, ಯಾರ ಹತ್ರ ಇರಲ್ಲ ಅಂಥವ್ರು ನೀರು ಹಾಕಿದ್ರು, ನೀರಿಂದ ಅಭಿಷೇಕ ಮಾಡಿದ್ರು ನಡೀತೆ. ಇದ್ದವರು ಮಾಡ್ಬೋದು. ನಾವು ದೇವರಿಗೋಸ್ಕರ ಅಷ್ಟು ಕೊಡಲಿಲ್ಲ ಅಂದರೆ ಹೇಗೆ, ಅವರು ನಮಗೆ ಇನ್ನೇನೆಲ್ಲ ಕೊಡ್ತಾರೆ, ನಾವು ಅಷ್ಟು ಕೊಡಲಿಲ್ಲ ಅಂದರೆ ಹೇಗೆ? ಅದಕ್ಕೆ ಮಾಡ್ಬೋದು ನಾವು. ಮತ್ತು ಇಷ್ಟವಾದ ನೈವೇದ್ಯ ನಿಮಗೇನು ಬೇಕು, ಹಣ್ಣು ಹಂಪಲ ಏನು ಇಡ್ತೀರಾ ಅದು ಇಡಿ, ಪತ್ರಿನೂ ಇಡಿ. ಮತ್ತು ಧೂಪ ದೀಪ ಹಚ್ಚಿ ನೀವು ಏನು ಜಪ ಮಾಡಬೇಕು, om namah shivaya ಅಂತಲೂ ಮಾಡ್ಬೋದು. ಇಲ್ಲ ಅಂದರೆ ಓಂ ರುದ್ರಾಯ ನಮಃ ಅಂತ ಮಾಡ್ಬೋದು. ಹನುಮಾನ್ ದೇವರಿಗೆ ಓಂ ಹನುಮತೆ ರುದ್ರ ಅವತಾರಾಯ ಅಂತ ಮಂತ್ರ ಇದೆ, ನಾನು ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ ಆಲ್ರೆಡಿ, ಅದನ್ನು ನೋಡಿ. 108 ಸಾರಿ ಇದೆ, ಅದನ್ನು ಕೇಳಿ ಅದರ ಜೊತೆ ಜೊತೆಗೆ ಚಾಂಟ್ ಮಾಡಿ. ಮತ್ತು ಶಿವನ 11 ರುದ್ರ ನೇಮ್ಸ್ ಏನಿದಾವೆಲ್ಲ ಅದು ಕೂಡ ಹಾಕಿದ್ದೀನಿ. ಈ ದಿವಸ ತಪ್ಪದೆ ಅದನ್ನು ಆದರೆ ಕೇಳಿ, ನಿಮ್ಗೆ ಯಾವ್ದು ಮಂತ್ರ ಇಷ್ಟ ಆಗುತ್ತೆ ಅದನ್ನು ಕೇಳಿ. ಓಂ ರುದ್ರಾಯ ನಮಃ ಇದನ್ನು ಹಾಕ್ತೀನಿ. ಮತ್ತು ಓಂ ಅಂತಲೂ ಚಾಂಟ್ ಮಾಡಬಹುದು ನಾವು. ಎಲ್ಲ ಮಂತ್ರ ಮೆಡಿಟೇಷನ್ಸ್ ಎಲ್ಲನೂ ಹಾಕ್ತೀನಿ ನಾನು. ಮತ್ತು aadra nakshatra ದಿನ ಏನೇನು ಮಂತ್ರನೂ ಹಾಕಬೇಕು ಅಂತ ಇರ್ತೀನಿ ನಾನು, ಎಲ್ಲನೂ ಹಾಕ್ತಾ ಇರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಫಾಲೋ ಮಾಡ್ತಾಯಿರಿ, ನೋಡ್ತಾ ಇರಿ, ನಾನು ಹಾಕ್ತೀನಿ. ಜಪಿಸೋಕ್ಕಾಗಲಿಲ್ಲ ಅಂದರೆ ಪ್ಲೇ ಮಾಡಿಡಿ, ಇದರಿಂದಾನು ಶಿವನು ಪ್ರಸನ್ನನಾಗುತ್ತಾನೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರೂ ಈ ದಿನಾನ ಬಳಕೆ ಮಾಡ್ಕೊಳ್ಳಿ. ನಮಗಾಗಿ ನಾವು ಒಂದು ದಿವಸನೂ ತೆಗೆದಿಟ್ಕೊಳ್ಳಿಲ್ಲ ಅಂತಂದರೆ ಏನು, ಹಾಸ್ಪಿಟಲ್ಗೆ ಹೋದರೆ ಎಷ್ಟೆಲ್ಲ ಖರ್ಚಾಗುತ್ತೆ. ನಾನಂತೂ ಹಾಸ್ಪಿಟಲ್ಗೆ ತುಂಬ ದುಡ್ಡು ಹಾಕಿದ್ದೀನಿ, ಅಂದರೆ ನನಗೆ ಎಲ್ಲೂ ಕಮ್ಮಾಗಿಲ್ಲ. ನನಗೆ ಕಮ್ಮಾಗಿದ್ದು ಈ ಭಕ್ತಿಯಿಂದಾನೇ. ಸೊ ಕೆಲವು ಆ ಥರ ಇರುತ್ತವೆ, ಅದಕ್ಕೆ ಈ ವಿಶೇಷ ದಿನಾನ ನಾವು ಉಪಯೋಗಿಸ್ಕೊಂಡು ನಮ್ಮನ್ನು ನಾವು ಹೀಲ್ ಮಾಡ್ಕೋಬಹುದು, ನಮ್ಮ ಡೆಸ್ಟಿನಿಯತ್ತ ನಾವು ಸಾಗ್ಬೋದು. ಸೊ ಈ ವಿಡಿಯೋನ ನಾನು ಇನ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಮಾಡಿ, ನಮ್ಮದು ವಿಡಿಯೋನ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಯಾವ ಮಂತ್ರ ಬೇಕು ಆ ಮಂತ್ರನ ನೀವು ಚಾಂಟ್ ಮಾಡ್ಬೋದು. ಹನುಮಾನ್ ಮಂತ್ರ ಕೂಡ ಇದ್ದಾವೆ. ಹನುಮಾನ್ ಮಂತ್ರ ಅಂದರೆ ಓಂ ನಮೋ ಹನುಮತೆ ರುದ್ರಾವತಾರಾಯ. Best. Bye, take care.